ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ, ವಿಶ್ವದ ಮೊಟ್ಟ ಮೊದಲನೇ ವಿಶ್ವ ಸಂವಿಧಾನ ಸ್ಥಾಪಕರು, ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ, ಜಗತ್ತದ ಮಾನವ ಜೀವರಾಶಿಗಳಲ್ಲಿ ದೇವರನ್ನು ಕಾಣಲು ತಿಳಿಸಿದ ನಮ್ಮ ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ, ವಿಶ್ವ ಸಂವಿಧಾನದ ನಾಯಕರು ಮಹಾತ್ಮ ಬಸವಣ್ಣನವರನ್ನು. ಭಾರತ ದೇಶ ಅನೇಕ ವಿದೇಶಿಗಳಿಂದ ಗುಲಾಮಗಿರಿಯಲ್ಲಿ ಸಿಕ್ಕಿಕೊಂಡು ಶೋಷಣೆಗೆ ಒಳಗಾದಾಗ ಈ ಭಾರತ ದೇಶದ ಸ್ವತಂತ್ರಕ್ಕಾಗಿ ಅನೇಕ ಮಹನೀಯರು ತ್ಯಾಗ ಬಲಿದಾನವನ್ನು ಕೊಟ್ಟು ಸ್ವತಂತ್ರವಾದ ನಂತರ ಭಾರತದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ Bharat Ratna doctor B R Ambedkar ಅವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂತಹ ಎಲ್ಲ ಬಸವ ಅಭಿಮಾನಿಗಳಿಗೂ, Bharat Ratna doctor B R Ambedkar ಅವರ ಅಭಿಮಾನಿಗಳೆಲ್ಲರಿಗೂ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಧೃತಿಗೆಟ್ಟು ಅನ್ಯರ ಬೇಡದಂತೆ, ಮತಿಗೆಟ್ಟು ಪರರ ಹೊಗಳದಂತೆ, ಪರಸತಿಯರ ರತಿಗೆ ಮನಹಾರದಂತೆ, ಶಿವಪಥವಲ್ಲದವರೊಡನಾಡದಂತೆ, ಅನ್ಯ ಜಾತಿಯ ಸಂಗವ ಮಾಡದಂತೆ ನನ್ನ ಪ್ರತಿಪಾದಿಸು ಕೂಡಲ ಸಂಗಮ ದೇವಾ. ಬಸವಣ್ಣನವರ ಈ ವಚನದ ಕಲ್ಪನೆ ಯಾರದ್ದೇ ಅನಾಚಾರಿಗಳ ಮುಲಾಜಿಲ್ಲದೆ ಅಂತಹ ಅಜ್ಞಾನಿಗಳ, ಅನಾಚಾರಿಗಳ, ಸ್ವಾರ್ಥಿಗಳ, ಮೋಸ ವಂಚಕರ, ಕಳವು ಸುಳ್ಳು ಹೇಳ್ತಕ್ಕಂತಹ ಜನರ ಸಂಪರ್ಕವೇ ಬೇಡವೆಂದು ಅಂತಹ ಸಜ್ಜನ ಸಮಾಜವನ್ನು ಕಟ್ಟಿದರು ಮಹಾತ್ಮ ಬಸವಣ್ಣಾಜಿ ಅವರು ಅನುಭವ ಮಂಟಪದಲ್ಲಿ ಮೂಲಕ. ಇನ್ನೊಂದು ಬಸವಣ್ಣನವರ ವಚನ: ಎನಿಶೆನಿಶೆಂದರೆ ನಾನು ಧೃತಿಗೆಡನಯ್ಯ, ಎಲು ದುರಿದು ನರ ಹರಿದು ಕರಳು ಕುಪ್ಪಳಿಸಿದೊಡೆ ನಾನು ಧೃತಿಗೆಡನಯ್ಯ. ಶಿರ ಹರಿದು ಅಟ್ಟೆ ಅಟ್ಟಿ ನೆಲಕ್ಕೆ ಬಿದ್ದರೆ ಈ ನಾಲಿಗೆ ಕೂಡಲ ಸಂಗ ನಿನಗೇ ಶರಣೆನ್ನುತ್ತಿದ್ದಿತ್ತಯ್ಯ, ನಿನಗೇ ಶರಣೆನ್ನುತ್ತಿದ್ದೆ. महात्मा बसवन्ना जी का इस वचन क्या सिखाता है? आजकल के जो लीडर लोग, भ्रष्टाचारी लोग, जात पात भेदभाव ऊंच नीच लोगों के बीच में जहर फैलाने वाले लोग इस वचन को पढ़ना चाहिए। अंगार लगाने वाले लोग इस वचन को पढ़ना चाहिए। बसवन्ना क्या कहते हैं? मैं हिम्मत हार कर बुरे लोगों, जो देशद्रोही लोग, अनाचारी लोग, जात पात ऊंच नीच भेदभाव के नाम पर झगड़ा लगाने वालों को मैं सर नहीं झुकाऊंगा। लास्ट में हड्डी टूटकर नर नस कटकर गर्दन कट के नीचे गिरे तो भी अंदर का जो सृष्टि का मालिक मुझे बनाया है, सबको बनाया ना, मेरा अंदर ही रहता है ना, इनको मैं शरण हो जाऊंगा। ऐसा दुनिया के अंदर पहले फर्स्ट पार्लियामेंट में लिखा हुआ वचन है, वचन है। ಇನ್ನೊಂದು ಬಸವಣ್ಣನವರ ವಚನ: ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು, ಜಾತಸ್ಯ ಮರಣ ಧ್ರುವವೆಂಬುದಾಗಿ ನಮ್ಮ ಕೂಡಲ ಸಂಗಮ ದೇವ ಬರೆದ ಬರಹವ ತಪ್ಪಿಸುವೆನೆಂದರೆ ಹರಿಬ್ರಹ್ಮಾದಿಗಳಿಗೂ ಇಲ್ಲ. सच्चाई के ऊपर चलने वाला इंसान, आत्मा साक्षी के ऊपर चलने वाले इंसान, सभी इंसान जानवरों को भला सोचने वाला इंसान कभी भी डरता नहीं है और किसी को डराता नहीं है। कल आने का नौबत आज आता क्यों नहीं, आज आने का नौबत इसी वक्त आता क्यों नहीं, लेकिन सच्चाई को इस जान बे जान रहने तक सच्चाई के साथ में रहूँगा, बुरे को कभी नहीं डरूंगा बोलते ना. ಇನ್ನೊಂದು ಬಸವಣ್ಣನವರ ವಚನ, ದಯವಿಲ್ಲದ ಧರ್ಮ ಅದು ಯಾವದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವ ನಂತಲ್ಲ ವಲ್ಲನಯ್ಯ. ಇಂತಹ ವಚನಗಳು ಅನೇಕ ವಚನಗಳಿವೆ. ಇಡೀ ಜಗತ್ತಿನ ಮಾನವ ಜೀವರಾಶಿಗಳ ಕಲ್ಯಾಣಕ್ಕಾಗಿ ಮಹಾತ್ಮ ಬಸವಣ್ಣನವರು ಶರಣರು ತ್ಯಾಗ ಬಲಿದಾನವನ್ನು ಮಾಡಿದ್ದಾರೆ ಮಹಾಪಾಪಿಗಳಿಂದ. ಈ ಮುಂಜಾನೆ ಸಮಯದಲ್ಲಿ ಇನ್ನೂ ಅನೇಕ ವಚನಗಳಿವೆ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಇವತ್ತ ಭಾರತ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಆ ಜಾತಿ ಈ ಜಾತಿ ಅಂತ ಬೆಂಕಿ ಹಚ್ಚಿ ಜಗಳ ಹಚ್ಚುವ ಕೆಲಸ ಮಾಡ್ತಾ ಇದ್ದಾರೆ. ಅವರು ಶರಣರು ಯಾವುದೇ ಗುಡಿ ಗುಂಡಾರಗಳ ಭಕ್ತರಲ್ಲ, ಜೀವಗಳ ಭಕ್ತರು. ಇದು ಮೊದಲು ತಿಳ್ಕೋಬೇಕು. ಕೆಲವು ರಾಜಕಾರಣಿಗಳು ಏನೆಲ್ಲ ಮಾತಾಡ್ತಾ ಇದ್ದಾರೆ ಬಸವಣ್ಣನವ್ರ ಬಗ್ಗೆ. ನಿಜಕ್ಕೂ ಬಸವಣ್ಣನವರನ್ನು ಅವಮಾನಿಸುವುದೆಂದರೆ ಭಾರತ ದೇಶದಲ್ಲಿರ್ತಕ್ಕಂತಹ ತೊಂಬತ್ತೇಳು ಪರ್ಸೆಂಟೇಜ್ ಜನರಿಗೆ ಅಪಮಾನ ಮಾಡಿದಂತೆ, ಅವಮಾನ ಮಾಡಿದಂತೆ. ನಾನು ನಿನ್ನೆ ದಿವಸ ಒಂದು ವಿಡಿಯೋ ನೋಡಿದ್ದೀನಿ. ಒಬ್ಬ ರಾಜಕಾರಣಿಗಳು ಯಾವಾಗ ನೋಡಿದ್ರೆ ಅವ್ರ ಜಾತಿ ಭೇದ ಬಗ್ಗೆ, ಬಸವಣ್ಣನವರ ಶರಣರನ್ನು ಹೀಯಾಳಿಸೋದ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು ಅದು ಒಳ್ಳೆಯದಲ್ಲ. ಅಂತಹ ಮಹಾನ್ ಶರಣರಿಗೆ ಹಂಗೆ ಅಪಮಾನ ಮಾಡಿದ್ದರೆ ಅವರು ಕೂಡ ಒಂದಿಲ್ಲ ಒಂದಿನ ಅಪಮಾನಕ್ಕೆ ಒಳಗಾಗು ಒಳಗಾಗಪಡುತ್ತದೆ, ಒಳಗಾಗಬೇಕಾಗುತ್ತದೆ. ಇನ್ನೊಂದು ಬಸವಣ್ಣನವರ ವಚನ, ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಡಂತೆ, ಉರಿಯುವ ಕೊಳ್ಳೆಯ ಕೊಂಡು ಮಂಡೆಯ ಸಿಕ್ಕವನ್ನು ಬಿಡಿಸಿಕೊಂಬಂತೆ, ಹುಲಿಯ ಮೀಸೆಯನ್ನು ಹಿಡಿದುಕೊಂಡು ಒಲಿದು ಉಯ್ಯಾಲೆಯನಾಡಿದಂತೆ, ನಮ್ಮ ಕೂಡಲ ಸಂಗನ ಶರಣರೊಡನೆ ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ ಮಡುವ ಬಿದ್ದಂತೆ ಆಗುತ್ತದೆ. ಇದು ಗ್ಯಾರಂಟಿ. ಆದ್ದರಿಂದ ಇವತ್ತು ಜಗತ್ತವೇ ಬಸವಣ್ಣನವರ ಅನುಭವ ಮಂಟಪ ಬಸವ ಕಲ್ಯಾಣದ ಕಡೆ ನೋಡ್ತಾ ಇದೆ. ಇಪ್ಪತ್ತ್ಮೂರು ಭಾಷೆಯಲ್ಲಿ ವಚನಗಳನ್ನು ಲಭ್ಯವಾಗಿವೆ. ಯಾರೇ ರಾಜಕಾರಣಿಗಳಾದವರಾಗಲಿ, ಯಾರೇ ಸ್ವಾಮಿಗಳಾದವರಾಗಲಿ, ಅವರೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಯಾಕಪ್ಪ ಅಂದರೆ ಮಾಡುವುದೆಂದರೆ, ಇವತ್ತು ಜಗತ್ತದ ಜನರೆಲ್ಲರೂ ಕೂಡಿ ಬಾಳುವ ಸಲುವಾಗಿ ಪ್ರೀತಿ ವಿಶ್ವಾಸದಿಂದ ಬದುಕುವ ಸಲುವಾಗಿ ಕಲಿಸಿದ ಮಹಾತ್ಮ ಬಸವಣ್ಣನವರ ಬಗ್ಗೆ ಅವರ ತತ್ವ ಹಾಳು ಮಾಡ್ತಕ್ಕಂಥವ್ರು ಎಲ್ಲರಿಗೂ ಒಳ್ಳೆಯದಾಗಲು ಸಾಧ್ಯವಿಲ್ಲ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲೇಬೇಕಾಗಿದ್ದರೆ ನಮ್ಮ ಶರಣರಿಗೆ ಶರಣಾಗಿದ್ದರೆ ಮಾತ್ರ ನಿಮಗೂ ಕಲ್ಯಾಣವಾಗಲಿದೆ, ಒಳ್ಳೆಯದಾಗಲಿದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಅನಿಸಿದರೆ ಈ ವಚನದ ವಿಡಿಯೋ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಆಗಲಿ. ಎಲ್ಲ ರಾಜಕಾರಣಿಗಳು, ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಸರಿಯಾಗಿ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ, ಅರ್ಥ ಮಾಡಿಕೊಳ್ಳಿರಿ. ಸಣ್ಣ ಸಣ್ಣ ವಚನಗಳಿವೆ ಕನ್ನಡದಲ್ಲಿ. ಆದ್ದರಿಂದ ಎಲ್ಲರೂ ಒಳ್ಳೆ ಕಾರ್ಯ ಮಾಡಿ ಬದುಕೋಣ. ಇದ್ದಷ್ಟು ದಿವಸ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿ ಹೋಗೋಣ ಎಂದು ಹೇಳುತ್ತಾ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಈ ಮುಂಜಾನೆಯ ಶರಣು.